Garuda Express, an international courier service.
ಇನ್ನೇನು mass leader ಚಿತ್ರದ ಬಿಡುಗಡೆಗೆ ಕ್ಷಣಗಣನೆ ಆರಂಭವಾಗಿದೆ. ಅಭಿಮಾನಿಗಳಿಗಂತೂ ತುದಿಗಾಲ್ನಲ್ಲಿ ಕಾಯ್ತಾ ಇದ್ದಾರೆ. ಯಾಕೆ ಈ ಚಿತ್ರ ಅಷ್ಟೊಂದು ಕುತೂಹಲ ಮೂಡಿಸಿದೆ, ಏನಿದೆ ಅಂತ ವಿಶೇಷತೆ ಅಂತಹ ಪ್ರಶ್ನೆಗಳಿಗೆ ಮುಖ್ಯವಾದ 7 ಕಾರಣಗಳನ್ನು ನಾನು ನಿಮಗೆ ಹೇಳ್ತೇನೆ. ಸ್ಯಾಂಡಲ್ವುಡ್ ಕಿಂಗ್ shivarajkumar ಚಿತ್ರವೆಂಬುದೇ mass leader ಚಿತ್ರಕ್ಕೆ ಬಹುದೊಡ್ಡ ಶಕ್ತಿ. ಹೀಗಾಗಿ ದೊಡ್ಡ ಮನೆ ಅಭಿಮಾನಿಗಳಿಗೆ ಈ ಚಿತ್ರವನ್ನ ನೋಡಲೇಬೇಕು ಎನ್ನುವ ಆಸೆ. ಶಿವಣ್ಣ ಈ ಚಿತ್ರದಲ್ಲಿ ಆರ್ಮಿ ಆಫೀಸರ್ ಆಗಿ ಕಾಣಿಸಿಕೊಂಡಿದ್ದಾರೆ. ಯೋಧನಾಗಿ ಭಾರತದ ಗಡಿ ಭಾಗದಲ್ಲಿ ಸಿಪಾಯಿಯಾಗಿ ಮಿಂಚಿದ್ದಾರೆ. ತುಂಬಾ ವರ್ಷದ ನಂತರ ಶಿವಣ್ಣ ಅವರನ್ನು ಈ ರೀತಿಯ ಪಾತ್ರದಲ್ಲಿ ನೋಡುವ ಅವಕಾಶ mass leader ಚಿತ್ರದಿಂದ ಸಿಕ್ಕಿದೆ. ಸ್ವತಂತ್ರ ದಿನೋತ್ಸವದ ವಿಶೇಷವಾಗಿ ತೆರೆ ಕಾಣ್ತಾ ಇರೋ mass leader ಚಿತ್ರ ದೇಶಭಕ್ತಿಯ ಕಥೆಯನ್ನು ಹೊಂದಿದೆ. ಡ್ರಗ್ಸ್ ಮಾಫಿಯಾ ದಂಧೆಯಿಂದ ದೇಶಕ್ಕಾಗುವ ಸಮಸ್ಯೆ, ಅನ್ಯಾಯದ ವಿರುದ್ಧ ಹೋರಾಡುವ ನಾಯಕನಾಗಿ ಸೆಂಚುರಿ ಸ್ಟಾರ್ ಕಾಣಿಸಿಕೊಂಡಿದ್ದಾರೆ. ಇಂತಹ ಪಾತ್ರದಲ್ಲಿ ಶಿವಣ್ಣನನ್ನ ನೋಡಬಹುದು ಎಂಬ ಆಶಯ. ನಾಲ್ಕನೇದಾಗಿ, ಇನ್ನು ಭಾರತ ಪಾಕಿಸ್ತಾನಗಳ ಗಡಿ ಭಾಗಗಳಲ್ಲಿ ಹೆವಿ ಸ್ನೋಫಾಲ್ನಲ್ಲಿಯೂ ಕೂಡ ಪ್ರಾಣಕ್ಕೆ ರಿಸ್ಕ್ ತಗೊಂಡು ಸಾಹಸ ದೃಶ್ಯಗಳನ್ನು ಚಿತ್ರೀಕರಣ ಮಾಡಲಾಗಿದೆ. ಅವುಗಳನ್ನು ತೆರೆ ಮೇಲೆ ನೋಡುವಾಗ ಎಷ್ಟು ರೋಮಾಂಚಕವಾಗಿರುತ್ತೆ ಅಂತ ವಿಶೇಷವಾಗಿ ಹೇಳಬೇಕಿಲ್ಲ ಅಲ್ವೇ? shivarajkumar ನಾಯಕನಾಗಿರುವ ಈ ಚಿತ್ರದಲ್ಲಿ ಲೂಸ್ ಮಾದ ಯೋಗೇಶ್ ಕೂಡ ಅಭಿನಯಿಸಿದ್ದಾರೆ. ವಿಶೇಷ ಅಂದ್ರೆ ಈ ಚಿತ್ರದಲ್ಲಿ ಲೂಸ್ ಮಾದ ಯೋಗೇಶ್ ಅವರದ್ದು ವಿಲನ್ ಪಾತ್ರ. ಹಾಗಾಗಿ ಯೋಗಿ ಅಭಿಮಾನಿಗಳಿಗೂ ಇದು ತುಂಬಾ ಸ್ಪೆಷಲ್ ಸಿನಿಮಾ. mass leader ಬಹುದೊಡ್ಡ ತಾರಾ ಬಳಗವನ್ನೇ ಹೊಂದಿರುವ ಚಿತ್ರ. shivarajkumar ಜೊತೆಯಲ್ಲಿ ಪ್ರಣೀತಾ, ವಿಜಯ ರಾಘವೇಂದ್ರ, ಲೂಸ್ ಮಾದ ಯೋಗೇಶ್, ಗುರು ಜಗ್ಗೇಶ್, ಶರ್ಮಿಳಾ ಮಾಂಡ್ರೆ, ವಂಶಿ ಕೃಷ್ಣ, ಆಶಿಕಾ ರಂಗನಾಥ್, ಶ್ರೀನಗರ್ ಕಿಟ್ಟಿ ಅವರ ಮಗಳು ಪ್ರಕಾಶ್ ಬೆಳವಾಡಿ ಸೇರಿದಂತೆ ಹಲವರು ಅಭಿನಯಿಸಿದ್ದಾರೆ. ಈ ಎಲ್ಲ ಕಾರಣಗಳ ಜೊತೆ ಜೊತೆ ಮತ್ತೊಂದು ಮುಖ್ಯವಾದ ಕಾರಣ ಅಂದ್ರೆ mass leader direct cinema. Remake ಸಿನಿಮಾಗಳು ಅಂದ್ರೆ ಇಷ್ಟಪಡದ ಕನ್ನಡದ ಪ್ರೇಕ್ಷಕರು ಖುಷಿಯಿಂದ ಈ ಚಿತ್ರವನ್ನ ವೀಕ್ಷಿಸಬಹುದಾಗಿದೆ. ಇಷ್ಟೆಲ್ಲ ಕೇಳಿದ ಮೇಲೂ ಈ ಚಿತ್ರವನ್ನು ಚಿತ್ರಮಂದಿರದಲ್ಲಿ ನೋಡದೇ ಇರೋಕ್ಕಾಗುತ್ತಾ? ಸಾಧ್ಯನೇ ಇಲ್ಲ ಅಲ್ವೇ? ನೀವು ಚಿತ್ರ ನೋಡಿ ಬಂದಲ್ಲಿ ನಾಳೆ ಚಿತ್ರಕಥೆ ಹೇಗಿತ್ತು ಅನ್ನೋದರ ಬಗ್ಗೆ ಮಾತನಾಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.